ಹಾಯ್ ಎಲ್ಲರೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಯಾವುದಕ್ಕೂ ಸಹ ಬುಕ್ ಮಾಡ್ಕೋಬೋದು. ನಾನಿವತ್ತು ಲಾಂಗ್ ಸೆಟ್ಟು ಅಲ್ಲ ಇದು, ಇದು ಮೀಡಿಯಮ್ ಲೆಂತ್ ಇದೆ ನೋಡಿ. 24 ಇಂಚಸ್ ಲೆಂತ್ ಬರುತ್ತೆ ಇದು. ಎಷ್ಟು ಚೆನ್ನಾಗಿದೆ ಇದು ಗೇರಿ ಪಾಲಿಶ್ ಸೆಟ್, ಇದು ತುಂಬಾ ಚೆನ್ನಾಗಿದೆ ಇದು ನೋಡಿ. ಪದಕ ಅಂತೂ ತುಂಬಾ ಚೆನ್ನಾಗಿದೆ ಇದು. ಇದು ಗುಂಡುಮಣಿ ಸರ ಥರ ಇದೆ. ಆದರೆ ನೋಡಿ ಎಷ್ಟು ಕ್ವಾಲಿಟಿ ಇದೆ ಅಂದರೆ ತುಂಬಾ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು 2 ಇಯರ್ ವಾರಂಟಿ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ಸೇಮ್ ಗೋಲ್ಡಲ್ಲಿ ಯಾವ ಥರ ನಾವು ಮಾಡಿಸಿದ್ರೆ ಇರುತ್ತೋ ಅದೇ ಥರನೇ ಇದೆ ನೋಡಿ. ನೆಕ್ಸ್ಟು ಡಿಸೈನ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಲಕ್ಷ್ಮಿ ಪದಕ ಇದೆ, ಇದು ಗುಂಡುಮಣಿ ಸರ ಥರ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಎಲ್ಲ ಸೇಮ್ ಡಿಟ್ಟೋ ಗೋಲ್ಡ್ ಫಿನಿಶಿಂಗೇ ಇದೆ ನೋಡಿ. ಇದು ಶಾರ್ಟ್ ಬರುತ್ತೆ, ನೆಕ್ಲೆಸ್ ಥರ ಪದಕ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು ನೋಡಿ. ಗ್ರೀನು ಇದೆಲ್ಲ ಬೀಡ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ನೋಡಿರಿ. ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲೇ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ ನೆಕ್ಸ್ಟು ಡಿಸೈನ್ ಅಷ್ಟೇ. ಇದರಲ್ಲಿ 4-5 ಥರ ಡಿಸೈನ್ಸ್ ಬರುತ್ತೆ ನೋಡಿ. ಇದು ಅಷ್ಟೇ, ಇದು 2 ಇಯರ್ ವಾರಂಟಿ ಇರುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ನೋಡಿ, ಇದು ನೆಕ್ಸ್ಟು ಡಿಸೈನು ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ. ಆ ಲಕ್ಷ್ಮೀದು ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಪದಕ ಬಂದು ನೋಡಿ. ಸರ ಇವಾಗೊಂದು ಟ್ರೆಂಡ್ ಇದು, ತುಂಬಾ ಚೆನ್ನಾಗಿದೆ ನೋಡಿರಿ ಕ್ವಾಲಿಟಿ ವೈಸು ನೋಡಿ. ಇದು ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ ನೋಡಿ. ಇದು ಅಷ್ಟೇ ಗೇರು ಪಾಲಿಶ್, ಇದು ತುಂಬ ಚೆನ್ನಾಗಿದೆ. ಸೇಮ್ ಗೋಲ್ಡಲ್ಲಿ ಯಾವ ಥರ ಫಿನಿಶಿಂಗ್ ಇದೆಯೋ ಈ ಥರ ಗುಂಡು ನೋಡ್ರಿ, ಈ ಥರ ಗುಂಡು ಅದೇ ಥರನೇ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ಈಗ. ಇದು ಬಂದು ಲಾಂಗ್ ಸೆಟ್ಟು, ಇದು ನೋಡಿ ಲೆಂತ್ ಇದೆ ಲಾಂಗ್ ಸೆಟ್ ಇದು ನೋಡಿ.
ಇದು ಅಷ್ಟೇ, ಇದು 2 ಇಯರ್ ವಾರಂಟಿ ಇರುತ್ತೆ. ಇದರಲ್ಲೇ ನೆಕ್ಲೆಸು ಸಹ ಬರುತ್ತೆ. ಬೇಕು ಅಂದರೆ ನನ್ನ ನಂಬರ್ ಸ್ಕ್ರೀನ್ ಮೇಲೆ ಬರುತ್ತೆ, ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.